ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Ammu Crazy Thoughts YouTube channel. ನಾನು ಈ ದಿನ ವರಮಹಾಲಕ್ಷ್ಮಿ ದೇವಿಯ ಅಲಂಕಾರ, ಅದೂ ಎರಡು ಬ್ಲೌಸ್ ಪೀಸ್ಗಳನ್ನು ಬಳಸ್ಕೊಂಡು ಯಾವ ರೀತಿ ಸಿಂಪಲ್ಲಾಗಿ ನಾವು ವರಮಹಾಲಕ್ಷ್ಮಿ ದೇವಿಯ ಕಲಶಾಲಂಕಾರ ಮಾಡ್ಕೊಳ್ಬೋದು ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ನೋಡ್ಬೋದು ಎರಡು ಬ್ಲೌಸ್ ಪೀಸ್ಗಳನ್ನು ತಗೊಂಡಿದ್ದೇನೆ. ನಾನಿಲ್ಲಿ ಒಂದು ಪಿಂಕ್ ಹಾಗೂ ಇನ್ನೊಂದು ಈ ರೀತಿ ಗ್ರೀನ್ ಕಲರನ್ನು ತಗೊಂಡಿದ್ದೇನೆ. ಮೊದಲಿಗೆ ಈ ರೀತಿ ಒಂದು ಬ್ಲೌಸ್ ಪೀಸನ್ನು ತಗೊಂಡು ಇದನ್ನ ನೀಟಾಗಿ ಈ ರೀತಿ ಹಾಸ್ಕೊಳ್ಬೇಕಾಗುತ್ತೆ. ಒಮ್ಮೆ ನೋಡಿ ಚೆಕ್ ಮಾಡಿ ನಾವು ನೆರಿಗೆನ ಹಾಕ್ಕೊಳ್ಬೇಕಾಗುತ್ತೆ. ಉಲ್ಟಾ ಇದೆಯಾ ಏನು ಅಂತ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆಯೇ ಇನ್ನೊಂದು ಬ್ಲೌಸ್ ಪೀಸನ್ನು ಸಹ ಈ ರೀತಿಯಾಗಿ ಅದರ ಮೇಲೇನೆ ಈ ರೀತಿಯಾಗಿ ನಾನಿಲ್ಲಿ ಹಾಕಿಕೊಳ್ತಾ ಇದ್ದೇನೆ. ನೋಡ್ಬೋದು, ನಾನಿಲ್ಲಿ ತಗೊಂಡಿರುವಂತಹ ಎರಡು ಬ್ಲೌಸ್ ಪೀಸಲ್ಲಿ ಒಂದು ಈ ರೀತಿ ಅಗಲ ಇದೆ, ಇನ್ನೊಂದು ಈ ರೀತಿ ಉದ್ದ ಇದೆ. ನೋಡ್ಬೋದು, ಈ ರೀತಿಯಾಗಿ ಉದ್ದ ಇರುವಂತಹ ಬ್ಲೌಸ್ ಪೀಸನ್ನ ಮೇಲೆ ಈ ರೀತಿಯಾಗಿ ಹಾಸಿದ ನಂತರ ನಾಲ್ಕು ಬೆರಳು ಆಗುವಷ್ಟು ನೆರಿಗೆನ ಸ್ವಲ್ಪ ಚಿಕ್ಕ ಚಿಕ್ಕದಾಗೇನೆ ಹಾಕಿಕೊಳ್ಬೇಕಾಗುತ್ತೆ. ನೀಟಾಗಿ ಈ ರೀತಿ ಜೋಡಿಸ್ಕೊಳ್ತಾ ಎರಡು ಬ್ಲೌಸ್ ಪೀಸ್ಗಳನ್ನ ನೆರಿಗೆನ ಹಾಕಿಕೊಳ್ಬೇಕಾಗುತ್ತೆ. ವಿಡಿಯೋದಲ್ಲಿ ತೋರಿಸಿದ ಹಾಗೆ ಒಂದು ಬ್ಲೌಸ್ ಪೀಸ್ ಮೇಲೆ ಇನ್ನೊಂದು ಬ್ಲೌಸ್ ಪೀಸನ್ನು ಹಾಕಿ ಈ ರೀತಿಯಾಗಿ ನೆರಿಗೆನ ಹಾಕಿಕೊಳ್ಬೇಕು. ಸ್ವಲ್ಪ ಅಗಲ ಆಯಿತು ಅಂದಲ್ಲಿ ಇನ್ನೂ ಸ್ವಲ್ಪ ಚಿಕ್ಕದಾಗಿ ಬೇಕಾದರೂ ನೆರಿಗೆನ ಹಾಕಿಕೊಳ್ಬೋದು. ನೋಡಿ, ಈ ಹದಕ್ಕೆ ನೆರಿಗೆ ಎಲ್ಲವನ್ನ ಈ ರೀತಿಯಾಗಿ ಹಾಕಿದ ನಂತರ ಎಲ್ಲವನ್ನ ಇವನ್ನ ನೀಟಾಗಿ ಜೋಡಿಸ್ಬೇಕಾಗುತ್ತೆ. ನಾವಿಲ್ಲಿ ಎರಡು ಬ್ಲೌಸ್ ಪೀಸನ್ನ ತಗೊಂಡಿರೋದ್ರಿಂದ ನೀಟಾಗಿ ಇವನ್ನ ಜೋಡಿಸ್ಕೊಳ್ಬೇಕಾಗುತ್ತೆ. ಈ ರೀತಿ ಜೋಡಿಸಿದ ನಂತರ ಇದಕ್ಕೆ ಬಟ್ಟೆ ಕ್ಲಿಪ್ಪನ್ನು ಹಾಕಿಕೊಳ್ತೇನೆ. ಇದೇ ರೀತಿಯಾಗಿ ಇನ್ನೊಂದು ಕಡೆನೂ ನಾನಿಲ್ಲಿ ನೆರಿಗೆನ ಜೋಡಿಸಿ ಅದಕ್ಕೂ ಸಹ ಬಟ್ಟೆ ಕ್ಲಿಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. ನೋಡ್ಬೋದು, ಈ ರೀತಿಯಲ್ಲಿ ನೆರಿಗೆ ಎಲ್ಲವನ್ನ ಜೋಡಿಸಿ ಈ ರೀತಿ ಬಟ್ಟೆ ಕ್ಲಿಪ್ಪಿಂದ ಲಾಕ್ ಮಾಡ್ಕೊಳ್ಬೇಕಾಗುತ್ತೆ. ನಂತರ ಕಲಶ ಇಡ್ಲಿಕ್ಕೆ ಅಂತ ನಾನಿಲ್ಲಿ ಮಣೆ ಮೇಲೆ ಒಂದು ಬಟ್ಟೆನ ಹಾಕಿ ನಂತರ ಈ ರೀತಿ ಬಾಕ್ಸಲ್ಲಿ ಅಕ್ಕಿನ ತುಂಬಿ ಇಡ್ತಾ ಇದ್ದೇನೆ. ಹಾಗೇನೆ ನಾನಿಲ್ಲಿ ನಿಮಗೆ ತೋರಿಸ್ಲಿಕ್ಕೆ ಅಂತ ಈ ರೀತಿ ಕಲಶದ ಚೊಂಬಿಗೂ ಸಹ ನಾನಿಲ್ಲಿ ಅಕ್ಕಿನ ತುಂಬಿಸಿ ಇಟ್ಟಿದ್ದೇನೆ.
ನಾವು ಮಾಮೂಲಿಯಾಗಿ ಹಬ್ಬದ ದಿನ ನೀರನ್ನು ತುಂಬಿಸಿಕ್ಕೋ ಹಾಗಿದ್ರೆ ನೀರನ್ನು ತುಂಬಿಸಿ ಇಡಬೇಕಾಗುತ್ತೆ. ನಾನಿಲ್ಲಿ ತೋರಿಸ್ಲಿಕ್ಕೆ ಈಸಿಯಾಗಿರುತ್ತೆ ಅಂತ ಅಕ್ಕಿನ ತುಂಬಿಸಿ ನಾನಿಲ್ಲಿ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಂತರ ನಾವಿಲ್ಲಿ ನೆರಿಗೆನ ಮಾಡಿಟ್ಟಂತಹ ಬ್ಲೌಸ್ ಪೀಸನ್ನು ನೋಡ್ಬೋದು. ಈ ರೀತಿಯಾಗಿ ಕಲಶದ ಚೊಂಬಿ ಸುತ್ತ ಸುತ್ತಬೇಕಾಗುತ್ತೆ. ಈ ರೀತಿ ಸುತ್ತಿದ ನಂತರ ಅಲ್ಲಿ ಒಂದು ಬಟ್ಟೆ ಪಿನ್ನಿಂದ ಲಾಕ್ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಎಲ್ಲ ನೆರಿಗೆಯನ್ನು ಒಂದು ದೊಡ್ಡ ಪಿನ್ನಿಂದ ಪಿನ್ ಮಾಡ್ಕೊಳ್ಬೇಕಾಗುತ್ತೆ. ನಂತರ ಬಟ್ಟೆ ಕ್ಲಿಪ್ಪನ್ನು ತೆಗೆದುಬಿಡಬೇಕು. ನಂತರ ಈ ರೀತಿಯಾಗಿ ಅಗಲ ಬರುವ ಹಾಗೆ ನೆರಿಗೆನ ಈ ರೀತಿಯಾಗಿ ಅಗಲ ಮಾಡ್ಕೊಳ್ಬೇಕಾಗುತ್ತೆ. ನಾವಿಲ್ಲಿ ಎರಡು ಬ್ಲೌಸ್ ಪೀಸನ್ನು ಬಳಸಿರೋದ್ರಿಂದ ನೀಟಾಗಿ ನೆರಿಗೆನ ಸೆಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ನಂತರ ದೇವಿಗೆ ಇಟ್ಟಂತಹ ಒಡವೆನ ನಾನಿಲ್ಲಿ ಅಲಂಕಾರ ಮಾಡ್ಕೊಳ್ತಾ ಇದ್ದೇನೆ. ಮೊದಲಿಗೆ ಈ ರೀತಿಯಾಗಿ ಒಡವೆ, ದೇವಿಯ ಒಡವೆಯನ್ನ ಅಲಂಕಾರ ಮಾಡಿದ ನಂತರ ಮುಖವಾಡವನ್ನ ನಾನಿಲ್ಲಿ ಇಡ್ತೇನೆ. ಮುಖವಾಡ ಇದ್ದಲ್ಲಿ ಮುಖವಾಡನ ಇಡ್ಬೋದು, ಇಲ್ಲ ಅಂದಲ್ಲಿ ಒಂದು ತೆಂಗಿನಕಾಯಿನೂ ಸಹ ನಾವು ಇಟ್ಟು ಪೂಜೆನ ಮಾಡ್ಬೋದು. ನೋಡ್ಬೋದು, ದೇವಿಯ ಅಲಂಕಾರ ಪೂರ್ಣವಾಯಿತು. ಹೂವು ಇರಲಿಲ್ಲ ಅಂತೇಳಿ ನಾನಿಲ್ಲಿ ಇದ್ದ ಪ್ಲಾಸ್ಟಿಕ್ ಹೂವನ್ನೇ ನಾನಿಲ್ಲಿ ದೇವಿಗೆ ಅಲಂಕರಿಸಿದ್ದೇನೆ. ನೋಡ್ಬೋದು ನೋಡ್ಬೋದು ವರಮಹಾಲಕ್ಷ್ಮಿ ದೇವಿಯು ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ಅಂತ ನೋಡಿದ್ರಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎರಡು ಬ್ಲೌಸ್ ಪೀಸನ್ನು ಬಳಸ್ಕೊಂಡು ಕಲಶ ಅಲಂಕಾರ ಮಾಡುವ ವಿಡಿಯೋನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ನಮ್ಮ ಚಾನೆಲ್ನಲ್ಲಿ ಒಂದು ಬ್ಲೌಸ್ ಪೀಸನ್ನು ಬಳಸ್ಕೊಂಡು ವರಮಹಾಲಕ್ಷ್ಮಿ ದೇವಿಯ ಕಲಶಾಲಂಕಾರ ವಿಡಿಯೋನ ಅಪ್ಲೋಡ್ ಮಾಡಿದ್ದೇನೆ. ಬೇಕು ಅಂದಲ್ಲಿ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.